Do remember?
ನೀನು ನನಗೋಸ್ಕರ ಕಾಯ್ತಿದ್ಯಾ? ನಾನು ಬೇಗನೆ ಬರಬೇಕಾಗಿತ್ತು, ಆಗಲಿಲ್ಲ. ಆದರೆ ಆಗಲಿಲ್ಲ ಅಂದಾಗ ಆ ಅದರ ಯೋಚನೆ ಇರಲಿಲ್ಲ. ಯಾಕೆಂದರೆ ಬಂದರೆ ನಿನ್ನ ನೋಡ್ತೀನಿ ಅನಿಸ್ತು. ಅದಕ್ಕೆ ಅದಕ್ಕೆ ಅನ್ನಿಸ್ಲಿಲ್ಲ, ಬಂದಿದ್ದೀನಿ.
ಯಪ್ಪ, ವಾವ್, ನಮ್ ಸೆಟ್ಟವ್ರೆಲ್ಲ ಚಪ್ಪಾಳೆ ಹಾಕ್ಬಿಟ್ಟಿದೀವಿ ನಾವು ಸರ್.
ಇದಾದ ತಕ್ಷಣ
ಐವತ್ತೇಳು ವರ್ಷದ ಮೊದಲ ಸಿನಿಮಾದ ಕ್ಲಾಪ್ ಮಾಡಿದ ಮೊದಲ ಡೈಲಾಗು ಹಿಂಗ್ ಹೇಳ್ಬಿಟ್ರು.
ಆ ಶಾಟ್ ಇವಾಗಲೂ ತೋರಿಸ್ಬೋದು ಅಂದರೆ ಸಿನಿಮಾದಲ್ಲಿ ಅದು ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ಹಳೇದಲ್ವಾ, ಆದರೆ ಗೊತ್ತಿಲ್ಲ.
ಹಾ, I know I know, ಹೌದು.
ಬಟ್ ಇವಾಗ ನೀವೇನು ಹೊಡೆದ್ರಿ ಇದೇ ಥರ ಎಲ್ಲರೂ ಹೊಡೆದ್ರು, ಕಲ್ಯಾಣ್ ಕುಮಾರ್ ಹೊಡೆದ್ರು. ಆಮೇಲೆ ಏಯ್ ಚೆನ್ನಾಗಿ ಮಾಡಿದೆ, ಧೈರ್ಯವಾಗಿ ಚೆನ್ನಾಗಿದೆ ಅಂದೆ.
ಹಾ ಹಾ
ನಾನು ನೀವು ಹಾರಿದ ಬಂಡೆನೇ ಹಾರಿರೋನು ಅಂದೆ. ಏನು ಅಂದರು ಕಲ್ಯಾಣ್ ಕುಮಾರ್, ನೀವು ಹಾರಿದ ಬಂಡೆನೇ ನಾನು ಹಾರಿದ್ದೀನಿ, ದೊಡ್ಡ ಪಾತಾಳ ಚಿಕ್ಕ ಪಾತಾಳ ಎಲ್ಲ ಹಾರಿದೆ ಅಂದೆ.
ಹಾ ಹಾ
ಅವರು ಬಸವನಗುಡಿ, ಅವರು I P S ಎದುರಿಗೆ ಇದ್ದವರು, ಅವರು ಅಲ್ಲೇ ಆಟ ಆಡಿರೋದು ಬಿಗಲ್ದಾಕತ್ರ.
ಓಕೆ.
ಏ ನಮ್ಮ ಹುಡುಗಲ್ಲೇನೋ ಅಂದ್ರು.